ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Theshindepatilprem. ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ, ನಾವು ನಿಮ್ಮ ಚಾನಲ್ನ ಈಸಿಯೆಸ್ಟ್ ವೇ ಆಗಿ ಹೆಂಗೆ ವಿಸಿಟ್ ಮಾಡೋದು, ನಾವು ನೇಮ್ ಟೈಪ್ ಮಾಡಿದೆ ಅಂದರೆ ಅದು ಬರ್ತಾ ಇಲ್ಲ ಅಥವಾ ಯಾವುದು ಬೇರೆ ಚಾನಲೇ ಬರ್ತಾ ಇದೆ. ಅದಕ್ಕೆ ನಾವು ಒಂದು 3000 ವಿಸಿಟಿಂಗ್ ಕಾರ್ಡ್ಸ್ ಪ್ರಿಂಟ್ ಮಾಡಿದ್ದೀವಿ. ಈ ವಿಸಿಟಿಂಗ್ ಕಾರ್ಡ್ಸ್ ಹೆಲ್ಪಿಂದ ನೀವು ಡೈರೆಕ್ಟ್ ಆಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ಬೋದು. ಇದು ಎರಡೂ ಕಡೆ ಪ್ರಿಂಟ್ ಆಗಿದೆ. ಇಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡ್ ಕಾರ್ನರಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು QR code ನಾವು ಪ್ರಿಂಟ್ ಮಾಡಿದ್ದೀವಿ. ಅದು ನೀವು ನಿಮ್ಮ ಡಿವೈಸಿಂದ ಸ್ಕ್ಯಾನ್ ಮಾಡಿದೆ ಅಂದರೆ ಈ ಥರ ಒಂದು PDF open ಆಗುತ್ತೆ. ಈ PDF ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಕೆಳಗಡೆ ಎಲ್ಲ ಸೋಷಿಯಲ್ ಮೀಡಿಯಾ ನಾವು ಯಾವ ಯಾವ ಪ್ಲಾಟ್ಫಾರ್ಮ್ ಮೇಲೆ ಇದ್ದೀವಿ ಅದು ಎಲ್ಲ ಹಾಕಿದ್ದೀವಿ. ಸೊ ಎಕ್ಸಾಂಪಲ್ ಆಗಿ ನಾನು ಇವಾಗ ಇಲ್ಲಿ Youtube ಮೇಲೆ ಪ್ರೆಸ್ ಮಾಡಿದೆ ಅಂದರೆ ನೀವು ಡೈರೆಕ್ಟ್ ಆಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತೀರಾ. ಇಲ್ಲಿ ನೀವು ನೋಡ್ಬೋದು, Youtube ಮೇಲೆ ನಾನು ಪ್ರೆಸ್ ಮಾಡಿದೆ ಅಂದರೆ, ಕ್ಲಿಕ್ ಮಾಡಿದೆ ಅಂದರೆ ಡೈರೆಕ್ಟಾಗಿ ನೀವು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ. ಈ ಥರ ಸೇಮ್ ನೀವು ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡಿದೆ ಅಂದರೆ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮ್ ಪೇಜ್ ಮೇಲೆ ಹೋಗ್ತೀರಾ. ಸೊ ಈ ಥರ ನಾವು ಪೇಪರ್ ವಿಸಿಟಿಂಗ್ ಕಾರ್ಡ್ ಕೂಡ ಪ್ರಿಂಟ್ ಮಾಡಿದ್ದೀವಿ. ಸೊ ಈ ವಿಸಿಟಿಂಗ್ ಕಾರ್ಡ್ಸ್ಗೆ ನೀವು ಇದು ನೋಡ್ತಾ ಇದ್ದೀರಾ, ಮುಂದೆ ಸೈಡಲ್ಲಿ ನಾವು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಹಿಂದೆ ನಾವು QR code ಕೊಟ್ಟಿದ್ದೀವಿ. ಇದು QR code scan ಮಾಡಿದೆ ಅಂದರೆ ಸೇಮ್ ಆ ಥರನೇ ಬರುತ್ತೆ. ಸೊ ಇದು ವಿಸಿಟಿಂಗ್ ಕಾರ್ಡ್ಸ್ ನಮ್ಮಿಂದ ತೊಗೊಂಡು ಹೋಗಿ, ನೀವು ಒಂದು 100 200 ವಿಸಿಟಿಂಗ್ ಕಾರ್ಡ್ಸ್ ತೊಗೊಂಡು ಹೋಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಇದು ಗಿಫ್ಟ್ ಮಾಡಿ. ಸೊ ಅವರು ಈಸಿಯೆಸ್ಟ್ ವೇ ಆಗಿ ನಮ್ಮ ಟೀಮ್ನ ಜಾಯಿಂಟ್ ಆಗ್ಬೋದು. ಧನ್ಯವಾದ.